ಇದ್ದ ಗಂಡ ಗೂಡ ಹೆಂಗ ಬಾಳಲೆ, ಶಿವ ಯಮ್ಮನ ಹೆಂಗ ಬಾಳಲೆ, ಇದ್ದ ಗಂಡ ಗೂಡ ಹೆಂಗ ಬಾಳಲೆ. ಯಪ್ಪ
ಹಾ,
ಯಪ್ಪ
ಅಯ್ಯೋ ಏನಾಯ್ತು ಯವ್ವ,
ಯಪ್ಪ, ಏನ್ ಹೊಡಿತಾರ ಯಪ್ಪ, ಏನ್ ಹೊಡಿತಾನಪ್ಪ.
ಹೊಡ್ಯಾಕತ್ತಿದ.
ನನ್ನ ಗಂಡ ಬರ್ದ ಕತೆ ಕೇಳಕ ಮುಂದೊಂದ್ ಐವತ್ತು ಮಂದಿನೂ ಇಲ್ಲಲ್ರ ಯಪ್ಪ, ನಾ ಹೆಂಗ್ ಮಾಡ್ಲು?
ತಾಳ್ಕೋಬೇಕು ಬೇ ಒಂದಿಟ್ಟು, ಮಾಡ್ಕೊಂಡ್ ಗಂಡ ಹೊಡಿದೇನಂದ್ರ ತಾಳ್ಕೋಬೇಕಾಗತ್ತ.
ನಾವಲ್ಲಪ್ಪ, ನಾವಲ್ಲೋ ಯಪ್ಪ, ನಾವನ್ ಜೊತೆ ಸಂಸಾರ ಮಾಡಂಗಿಲ್ಲಪ್ಪ.
ಮತ್ ಮುಂದೆ ಹಂಗಂದ್ರ ಮತ್ ಬೇರೆದೊಂದ್ ಜೋಡ್ಬೇಕು ಏನ್
ನೀ ತಂದೆ ಅದ್ಯಾನ, ಊರ್ ಮಂದಿ ಹಂದಿ ಅದೇನಿ.
ಹಂದಿನಂತ ತಿಳ್ಕೊ. ಮತ್ ತಾ ಅಲ್ಲ, ಮಾಡ್ಕೊಂಡ್ ಗಂಡ ಹೊಡಿತೇನ ತಾಳ್ಕೋಬೇಕಾಗತ್ತ.
ಯಾಕ ನಾ ವಜ್ಜಾಕಿನೇ ನಿನಗ?
ಆ
ನಾ ವಜ್ಜಾಕಿನೇ ನಿನಗ?
ಅಲ್ವೇ, ಸುಮ್ ಸುಮ್ಮನೆ ಹೊಡ್ಯಾಕ ನೀ ಏನ್ರ ತಪ್ಪು ಮಾಡಿರ್ಬೇಕು, ಅದಕ್ಕೆ ಹೊಡೆದನವ.
ನಾ ಏನ್ ತಪ್ಪ ಮಾಡ್ಲಿ ಯಪ್ಪ, ನಾ ಏನ್ ತಪ್ಪ ಮಾಡ್ಲಿ ಯಪ್ಪ?
ಹಾ ಹ್ಮ್ ಹಾ ಹಾ ಹಾ
ಬೆಳಗ್ಗೆ ಎದ್ದು, ಏ ರಾಧಿ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ, ಬರಷ್ಟದಾಗ ಅಡಿಗೆ ಮಾಡಿಡು ಅಂತಂದೆ.
ಹಾ
ಅಡಿಗೆ ಮಾಡಾಕ ನೀರ್ ಬೇಕು ಹೌದಿಲ್ಲಪ್ಪ?
ಬೇಕು.
ನೀರ್ ತರಕಂತ ಸರ್ಕಾರಿ ನಳಕ್ ಹೋಗಿದ್ದೆ.
ಹಾ,
ಇಲ್ಲಿ ಕುಂತಾರಲ್ಲ ಇವ್ರು ಒಂದ್ ಏಳೆಂಟು ಮಂದಿ ಹಾಕಿದಾರೆ. ಇವ್ರ ಇವ್ರನು ಅಲ್ಲ ನಿಂತಿದ್ರಿ.
ನೀರ್ ಬಿಡ್ಲಿಲ್ಲ ನಿನಗ. ಹಾ
ನಾನು ಕೂಡ ತಗೊಂಡ್ ಹೋದೆ. ನೋಡ್ರಿ ವಾ, ನನ್ನ ಗಂಡ ಕೆಟ್ಟ ಕುಡುಕದನ, ಒಂದು ಕೊಡ ನೀರ್ ಬಿಡ್ರಿ ಅವ್ವ, ನಾವು ಹೋಗಿ ಅಡಿಗೆ ಮಾಡ್ಬೇಕಂತಂದೆ.
ಹಾ,
ಇವ್ರು ಎಲ್ಲಿ ಕೇಳ್ತಾರಪ್ಪ ಪುಣ್ಯಾತ್ಮರ ಅವರೆಲ್ಲ ಕೊಡ್ಲಿಲ್ಲಪ್ಪ.
ನಿನಗೊಂದ್ ಪಾಳೆ ಕೊಡ್ಲಿಲ್ಲ.
ಅವರೆಲ್ಲ ತುಂಬ್ಕೊಂಡ್ ಹೋದ ಮೇಲೆ ನನ್ನ ಕೊಡ ತಳಗಿಟ್ಟ ತಕ್ಷಣ ನೀರು ಹೆಂಗ್ ಬರ್ಬೇಕು ಗೊತ್ತೇನ?
ಹ್ಮ್
ತಟ್ಟ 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 ಸೋರಕತ್ತಿದ್ವಪ್ಪ. ಅವ ತಟ ತಟ ಸೋರಿ ನನ್ನ ಕೊಡ ಯಾವಾಗ ತುಂಬಬೇಕು, ನಾ ಯಾವಾಗ ಮನೆಗ್ ತುಂಬ್ಕೊಂಡು ಹೋಗ್ಬೇಕಪ್ಪ?
ಅಲ್ವೇ,
ಅದಕ್ಕ ತಡ ಐತೆಪ್ಪ, ಪಟ ಪಟ ಬಡಿಬೇಕೇನಪ್ಪ ಇಷ್ಟಕ್ಕ?
ಅಲ್ಲ ಮುನ್ಸಿಪಾಲ್ಟಿ ನಳ ಆದ್ರೇನು, ಗೋರ್ಮೆಂಟ್ ನಳ ಆದ್ರೇನು? ಅಲ್ಲ, ನೀರು ಬರುವತ್ನಾಗ ಬಸ್ ಅಂತ ಬರ್ತಾವ, ಹೋಗುವತ್ನಾಗ ತಟ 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 ಅಂತಕೋ.
ಹ್ಮ್
ಯಾಕಂದ್ರ ನೀರ್ ಬಿಡು ಹೊತ್ನ್ಯಾಗ ನೀರಿನ ಪೈಪಿನ ಬಾಯಿ ಫುಲ್ ತೆಗೆದಿರ್ತಾರ, ಅವಾಗ ಬಸ್ ಅಂತ ಬರ್ತಾವ. ಒಮ್ಮೆ ಬಾಯಿ ಮುಚ್ಚಿದ್ರಿಲ್ಲ ಹನಿ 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 ಅಂತ ಬಿದ್ದ ಹೊಕ್ಕವ. ಆದ್ರ ನೀರಿಂದ ಏನ್ ತಪ್ಪಿಲ್ಲವ, ನಿಂದ ಏನೋ ತಪ್ಪೈತಿ ಇದ್ರಾಗ.
ಏ ನಿನ್ನವನ್ ಚಿತ್ತಿ ಮಳೆ ಹುಟ್ಟಿದ ಮಂಗ್ಯ.
ಹಾ,
ಅಲ್ಲ, ನೀರ್ ಹೆಂಗ್ ಬಂದವ ಅಂತಂದ್ರ ನಂದ ತಪ್ಪ ಅಂತೀಯಲ್ಲ ನೀನ, ಅವನ್ ಪರವಾಗಿ ಮಾತಾಡ್ತೀಯಲ್ಲ ನೀನ.
ಮತ್ ಅಂತದ್ ಏನ್ ತಪ್ಪು ಮಾಡಿರ್ಬೇಕು ನೀನು?
ನಾನ್ ಏನು ಮಾಡಿಲ್ಲ, ಇಷ್ಟ ಮಾತಿಗೆ ಬಡ್ದೇನಪ್ಪ. ಅವನು ಕೇಳ್ತಿಲ್ಲ, ಚಕ್ಕಿಚ್ಚಿ ಚಕ್ಕಿಚ್ ಕೇಳ ಅವನ್ನ.
ತಡಿ ತಡಿ, ಕೇಳ್ತೀನಿ ಕೇಳ್ತೀನಿ ಅವನ. ಬರ್ಲಿ ಮಗ ಅವ ಬರ್ಲಿ.
ನೋಡಿ ಹೆಂಗ್ ಬರಾಕತ್ತಾನ ಮಂಗ್ಯ ತೆಗ್ದಂಗ.
ಅವನವ್ ನಾನು ಹಂಗ ಸುಮ್ಮನೆ ಬಿಡ್ತಿಲ್ಲ, ಅವನ ವಿಚಾರ ಮಾಡೇ ಬಿಡ್ತೀನಿ.
ಹಳ್ಳದಂಡಿ ಹೊಲ ಪುರ ಒಡ್ಡಿನ ನೆಲ, ಅಲ್ಲಿ ಹುಂಚೆ ಗಿಡದ ಸಾಲ, ಅಲ್ಲಿ ಹುಂಚೆ ಗಿಡದ ಸಾಲ, ಬಂದ ಹೊಕ್ಕೈತಿ ಕೆಂದ ಮಲ, ಅಲ್ಲಿ ಹುಂಚೆ ಗಿಡದ ಸಾಲ, ಬಂದ ಹೊಕ್ಕೈತಿ ಕೆಂದ ಮಲ. ಹಳ್ಳದಂಡಿ ಹೊಲ ಪುರ ಒಡ್ಡಿನ ನೆಲ, ಅಲ್ಲಿ ಹುಂಚೆ ಗಿಡದ ಸಾಲ, ಅಲ್ಲಿ ಹುಂಚೆ ಗಿಡದ ಸಾಲ, ಬಂದ ಹೊಕ್ಕೈತಿ ಕೆಂದ ಮಲ.
ನಮಸ್ಕಾರ ಮಾಮ.
ಆ
ನಮಸ್ಕಾರ ಮಾಮೂಸ್.
ಮೊಮಸ್ ಬೋಲೋಚ್. ಅಲ್ಲೋ ಕೃಷ್ಣ, ಇತ್ತಿತ್ಲಾಗ ಯಾಕ ನನ್ನ ಮಗಳಿಗೆ ಬಾಳ ಹೊಡ್ಯಾಕತ್ತಿ ಅಂತಲ್ಲ, ಯಾಕ ಮೈಯಾಗ ಸಣ್ಣಾಗ ಕಡ್ಯಾಕ ಚಲೋ ಮಾಡಿ ಅವನು ಅಂತದ್ ಆ
ಕೆರಕತ್ತದ ಕೆರಿತಿ ಏನ ತೋರ್ಸಾಕತ್ತದ ಕೆರಿತಿ ಏನೋ ನಿನ್ನ ನಿನ್ನ
ಕಲ್ಲಿಲೆ ಕೇರಿಲೆ ಏನು ಈ ಛತ್ರಿಲೆ ಕೇರಿಲೆ?
ಹಿಂಗ ಹಿಂಗ ಮಾತಾಡ್ತಾನ ನೋಡ, ಅಗಾವ ಅಗಾವ ಹಿಂಗ ಮಾತಾಡ್ತಾನ ನೋಡವ,
ನಿನ್ನ ಗಾಲಲ್ಲೇ ಕೆರಿ.
ಹಾ ಅಲ್ಲೋ ಚಂದಾಗ ಮಗಳು ಕೊಟ್ಟಿನಿ, ಚಂದ ಸಂಸಾರ ಮಾಡೋದ್ ಬಿಟ್ಟು ಮೂರ್
ಮನ್ಯಾಗನು ಹಿಂಗ ಮಾತಾಡ್ತಾನ ನೋಡು.
ಏನ್ ಚ ಏನ್ ಚಂದನ ಮಗಳನ್ನ ಕೊಟ್ಟು ನಿನ್ನ
ದಿನಕ್ಕೊಮ್ಮೆ
ಹಾ
ಹಾ ಏನಾಗ್ಯದ ಅಕ್ಕಿಗೆ? ಏನಾಗ್ಯದ?
ಚಂತಗೆ ಕೂಳು ಮಾಡಿ ಹಾಕಂಗಿಲ್ಲ,
ಹಾ
ಹ್ಮ್
ಏನ್ ಕೆಲಸ ಮಾಡಲ್ಲ ಮನ್ಯಾನು.
ಹಾ
ಹಾವಿನ ಹೊಟ್ಟಿಗೆ ಇಟ್ಟು ಮಾಡಿದ್ರ
ಏ ಮಾಮ,
ಹಾ
ಸಾಕಂಗಿಲ್ಲ ಅವ್ನ ಹೊಟ್ಟಿ ನೋಡು.
ನಾಕಿನೇನು ಬಾ ಬಡ್ದಿಲ್ಲ.
ಹಾ
ನಾನು ನಂದೇ ನಿಮ್ಮ ಅಪ್ಪನಗತ್ಲೆ ಏಳರಾಗಿದ್ದವ್ರಗತ್ಲೆ ಐತೇನ?
ಬೇಷ್ ಉಣ್ಬೇಕು ಅಂದ್ರೆ ನನ್ನಂಗ ಬರುತ್ತ. ನೀವು ತಿನ್ನೋದಿಲ್ಲ ಬೇರೆ ಬಸ್ ಬಸ್ ಹೊಡಿದೊಂದದಾಗ ನಿಮ್ದು.
ಹೋಗೋಮ ತಿನ್ ಹಚ್ ಬುಕ್ನ್ಯಾಗ ಸಿಗರೇಟ್ ಹಚ್ಚೋದತ್ತೈತಿ ಹಚ್ಚಿ ಬರ್ಲಿ. ಬುಕ್ನ್ಯಾಗ ಸಿಗರೇಟ್ ಹಚ್ಚೋದತ್ತೈತಿ ಹಚ್ಚಿ ಬರ್ಲಿ.
ಏ ಮಾತಾಡ್ರ ನಿಮ್ಮವ್ನ ಮಾತಾಡ್ರಿ.
ಹಾ ಹಚ್ಚ ಬಾ.
ಏ ಈಕಿನ ಯಾವ ಸಾಲ್ಯಾಗ ಸಾಲಿ ಕಲಿಸಿ ಮೊದಲು ಹೇಳ ನಾನು.
ಅಲ್ಲ ಯಾಕ್ಲೆ ಹಗಲಲ್ಲ ಹಗಲಲ್ಲ ಹೊಡ್ಯಾಕ
ನಿಮ್ಮ ಆಯ್ ಪಡ್ಸೆಲ್ಲ ಕಲ್ಸ್ಯಾನ.
ಪಡಸಾಲಾಗ?
ಬಚ್ಚಲ್ದಾಗ ಕಲಿಸ್ಬೇಕಿತ್ತು ಈಕಿಗೆ. ಮುಟ್ಟ ಬ್ಯಾಡ.
ಹಕ್ ಹಕ್.
ನಾಳೆಗೆ ಟಿವಿ ಹಚ್ಚು ಮುಂದ ಕಾಟ ಮುರಿಲಿ.
ಹಾ ಹಾ ಇನ್ನ ಅದ್ರದ್ದು ಮುಗ್ದಿಲ್ಲ.
ಏ ಇಲ್ಲ, ಇದ್ರಾಗ ಉಮರ್ಗದಾಗ ಮುರಿಲೈತಿ, ಇಲ್ಲ ಅಲ್ಲ.
ಹಾ ಹಾ ಹಿಂಗಂದ್ಯಾ?
ಹಾ
ಅಲ್ಲೋ ಅಂತದ್ ಏನ್ ತಪ್ಪು ಮಾಡಿ ಹೇಳಕ್ಕೆ ಹೊಡ್ಯಾಕ?
ಏನಿಲ್ಲ ಮಾಮ,
ಯಾಕೆ ಹೊಡ್ದಿ?
ಹಾ
ಮುಂಜಾನೆ ಎದ್ದಗಡಿಸೆ ಮಗಳಿನ ಮನಿ ಕಲ್ಲವನ ಮನಿಗೆ ಹೋಗಿ ಕುಂದಿರ್ತಾಳ.
ಹಾ
ಹಾ
ಹಾ ಯಾಕೆ ಬೇ?
ಚಾ ಮಾಡಿಕೊಡಬಾರ ಅಂದ್ರ ಹೋಗಿ ಕರ್ಕೊಂಬರ್ಬೇಕು ಈಕಿನ.
ಹಾ ಹಾ
ಕರ್ಯಾಕ ಹೋಗಿ ಕರ್ಕೊಂಬರೋ ಮುಂದೆ ಒಂದ್ಸಲ ಬಡ್ದನ ಮಾಮ.
ಹಾ
ಕೆಲ್ಸಕ್ಕೆ ಹೋಗಿ ಬರ್ತಾನ, ನಾಷ್ಟಾ ಮಾಡಿಡ ಅಂದ್ರ ಹೋಗಿ ಅಲ್ಲಿ ಸಣ್ಣ ಹುಡುಗರ ಜೋಡ ಲಾಲಿಪಾಪ್ ತಿನ್ಕೋತ ಕೂತಿರ್ತಾಳ ಅಂಗಡಿ ಮುಂದೆ.
ಹಾ ಹಾ
ಅವಾಗ ಎರಡು ಸಲ ಬಡ್ದೇನ ಮಾಮ.
ಅಲ್ಲ
ಏ ಇಲ್ಲಿ ನೋಡ್ಲಿ, ಮೂರನೇ ಸಲ ಒಂದು ಹೇಳ್ತೇನೆ, ಅವಘಡ ಐತಿ.
ಮೂರನೇ ಸಲ ಎದಕ್ ಕೊಡ್ದನ್ ಕೇಳ.
ಹಾ ಹಾ
ಏನಿಲ್ಲ ಮಾಮ, ಮೂರನೇ ಸಲ ಅಚ್ಚನೂರು ಗಂಟೆ ಡಾಕ್ಟರ್ ಅದಾನಲ್ಲ, ಅವನ ದವಾಖಾನೆಗೆ ಹೋಗಿ ಕೇಸಿಂದವು
ಹಾ
ಏ ನೀನ್ ಅವ್ನ ತಿಪ್ಪ್ಯಾಗ ಹುಟ್ಟಿದವ ಅದ ನಾಳೆಗದ ಮಾತು ಇವತ್ತಿಂದಲ್ಲ.
ಕ ಏ ಸುಮ್ಮಿರ ಕೆನಾಲ್ ದಂಡಿಗೆ ಹುಟ್ಟಿದೇಕಿನ.
ಅಲ್ಲಿ
ಹಾ
ಅಲ್ಲ ಏನ್ ಅಂತದ ಡಾಕ್ಟರ್ ಕಡೆ ಹಾಕೊಂಡಿ ನೀನು?
ಯಪ್ಪ ಯಪ್ಪ ಅವನ ಕೇಳ ನನಗೆ
ಏ ಮಾಮ, ಇಲ್ಲಿ ನೋಡಿ
ಹಾ
ಏನಾಗೈತಿ, ಡಾಕ್ಟರ್ ಕಡೆ ಯಾಕೆ ಹೋಗಿದ್ದೆ?
ಇಲ್ಲಿ ಅವು ಇವು ಅದಾವಲ್ಲ ಕೈಗೆ ಹಾಕೊಳ್ಳು, ಹಾಕೋರ್ ಉಬ್ಬಿಸ್ ಕಿಸಿಂದ ಆಟ ಆಡ್ಕೋತ ಕುಂದಿರ್ತಾಳ ಮಾಮ.
ಹಾ ಇರ್ಲಿ ಬಿಡು, ಸಣ್ಣ ಹುಡುಗಿ ಐತಿ.
ಹಾ ಮೂರು ಸಲ ಬಡ್ದ್ನಿ ಮಾಮ.
ಹಾ
ಏನ್ ಭಾಳ ಬಡ್ದಿಲ್ಲ ಮಾಮ, ಉಳ್ಳುಳ್ಳಿ ಆಡ್ಸಿ ಉಳ್ಳುಳ್ಳಿ ಆಡ್ಸಿ ಬಡ್ದೇನಿ. ಹಾ ಮಾಮ, ಮತ್ತ ಅಟ್ಟ ಆಗ್ಲಿ ದವಾಖಾನೆ ಕರ್ಕೊಂಡು ಹೋಗಿನಿ.
ಚಲೋ ಮಾಡಿ. ಹಾ ಹಾ ಹಾ
ಡಾಕ್ಟರ್ ಬಸರದನ ಅಂತ ಹೇಳಿದ.
ಹಾ ಡಾಕ್ಟರ್ ಡಾಕ್ಟರ್ನ ಬಸರದನ
ಅವ ಬಸ್
ಆ ಡಾಕ್ಟರ್ ಈಕಿ ಬಸರದಾಳ ಅಂತ ಹೇಳಿದ.
ಹಿಂಗ ಹೇಳು ತಂದೆ, ಅದನ್ನು ಬಿಟ್ಟಿದ್ರೆ ಡಾಕ್ಟರ್ನ ಬಸರದನ ನೀ ಅಂತೀಯಲ್ಲ.
ಹಾ
ಡಾಕ್ಟರ್ ಎಲ್ಲಿ ಬಸರಾಗ್ಯದ ಅಂತ ನಾ ವಿಚಾರ.
ಆ ಡಾಕ್ಟರ್ ಬಸರದನ ಜೆ ಸಿ ಬಿ ಕರ್ಸಾಕತ್ತೀನಿ ಡೆಲಿವರಿ ಮಾಡ್ಸಾಕ, ನೀವೊಬ್ರು ಹೋಗಿ ಆಪ್ರೇಟ್ ಮಾಡಿ ಹೋರ್ರಿ.
ಹಾ ಹಾ
ನಿಮ್ಮ ಅವಾಗ ಹಂಗ ಮಾಡಿರ್ಬೇಕು ಮತ್ತೆ.
ಆ ನಿಮ್ಮನ್ನ ನಾ ಹೇಳೋದು ಕೇಳಿ ಸುಮ್ಮ,
ಹಾ ಡಾಕ್ಟ್ರ ಹಾ ಹೇಳ ಹೇಳ
ಹಾ ಹೇಳ.
ಇಲ್ಲಾಂದ್ರ ನಿಮ್ಮನ್ನಿಬ್ಬರನ್ನು ಮತ್ತೆ ತುಬ್ಬದಾಗ ಬಾಯಾಗ ಮೊಣಕೈ ತುರ್ಕಿ ದುಬ್ಬದಾಗ ಹಾಯ್ದು ಬರ್ತಾನ.
ಪಾಪ ಹೇಳವರ ನಾಲ್ಕು ಹೇಳ. ಇಲ್ಲ ಇಲ್ಲ ಹೇಳವರ ನಾಲ್ಕು ನೆಟ್ಟಿಗೆ ಹೇಳಪ್ಪ.
ಹ್ಮ್ ಹೇಳು.
ಈಕಿದ ಭಾಳ ಆಗೈತಿ, ಈಕಿನ ಎತ್ತಿ ಬಗದ್ನ ಉಮರ್ಕಾಕ್ ಹೋಗಿ ಬೀಳ್ತಾಳ ನೋಡಿಕಿ.
ಯಪ್ಪ ಯಪ್ಪ
ಯಾಕ ಯಾಕ
ಭಾಳ ಗಟ್ಟಿ ಘಟ ಐತಿ ಅವ್ನು. ಅವ್ನು ಬಿಜಾಪುರದ ಸಜ್ಜಿ ರೊಟ್ಟಿ ಜೋಳದ ರೊಟ್ಟಿ ತಿಂದು ಬೆಳೆದಿದ್ದ ಮಗ ಅದನ್ನ.
ನಾವೇನು ಸಗಣಿ ರೊಟ್ಟಿ ತಿಂತೀವಿ?
ನೀವೇನು ಅಲ್ಲೇ ಚರಿದ ಕಲ್ಲ ತಿನ್ನೋರಿ ನೀವು.
ಏ ಹುಳ್ಳ ನುಚ್ಚು.
ಹೇಳ. ಹಾ ಹಾ ಹೇಳ ಡಾಕ್ಟರ್ ಏನಂದ?
ಹಾ
ಡಾಕ್ಟರ್ ಆಯ್ಕೆ ಮೂರ ಬಸರದಾಳ ತಂದ ಮಮ್ಮ.
ಹಾ ಏನ್ ಮಾಡಿದ?
ಅಣ್ಣನ ಔಷಧ ಕೊಟ್ಟ ಕೂಸು ಬೆಳವಣಿಗೆ ಚಂದಾಗಿ ಆಗ್ಲಿ
ಟಾನಿಕ್
ಹಾ ಹಾ
ಅಂತ ಹೇಳಿ ಕಿಸಂದ ಔಷಧ ಕೊಟ್ಟ ತಗೋಬೇಕಿಲ್ಲ ಮಾಮ ಅದನ್ನ.
ಟಾನಿಕ್.
ಏನ್ ಮಾಡಿಲ್ಲ?
ಹಾ ಹಾ ಹಾ
ಒಟ್ಟ ಒಲ್ಲೆ ತಳ ಮಾಮ.
ಯಾಕೆ ಬೇ, ಯಾಕೆ ತಗೊಲಿಲ್ಲ ಔಷಧ?
ಹಾ ಯಪ್ಪ, ಟಾನಿಕ್ ಕುಡ್ಸೋದು ಒಂದು ಪದ್ಧತಿ ಐತಿಪ್ಪ.
ಹಾ ಹಾ
ಹೆಂಗ್ ಕುಡಿಸ್ತಾರ?
ಮಾಮ ನಾ ಹೆಂಗ್ ಕುಡ್ಸಿನ ಗೊತ್ತಾನಕೇನ?
ಹಾ
ಹಿಂಗ ಹಂಗಾತ ಎತ್ತಕೊಂಡ್ ಹೋಗಿ ಕಾಟದ ಮೇಲೆ ಒಗದ ಮೂಗ್ ಹಿಡ್ದ ಬಾಯಾಗ ಸುರಿತೇನು, ಬಚ್ಚಲ್ಕ್ ಹೊಕ್ಕಾಳು ಉಗಿಳ್ತಾಳು ಬಾಯಿ
ಹಾ
ಶಾಬಾಸ್.
ತಕೊಂಬರ್ತಾಳ, ಬಚ್ಚಲ್ಕ್ ಹೊಕ್ಕಾಳು ಬಾಯಿ ತಕೋತಾಳು ಹೊಳ್ಳಿ ಬರ್ತಾಳ.
ಹ್ಮ್
ಅಲ್ಲಿ ಬಿ ಡಾಕ್ಟರ್ ಔಷಧ ಕೊಟ್ಟಾರಂದ್ರ ಅವನು ನುಂಗುದು ಬಿಟ್ಟು ಬಚ್ಚಲಕ್ಕೆ ಹೋಗಿ ಯಾಕೆ ಉಗುಳಿಗೆ ಬಾಯಿ ತಕೊಂತಿದಿ?
ಕರೆಕ್ಟ್ ಅಪ್ಪ, ನಿನ್ನ ಮಾತಿಗೆ ನಾನು ಮಾತಾಡ್ತೀನಿ ನೋಡಪ್ಪ.
ಮತ್ತ ಅವು ಡಾಕ್ಟರ್ ಕೊಟ್ಟಿದ್ದ ಔಷಧ ಬಾ ಸ್ಟ್ರಾಂಗ್ ಇರ್ತಾವ, ನುಂಗಬೇಕು ಬೇತನ.
ಅದನ್ನ ಯಪ್ಪ ಕುಡಿಸೋ ಪದ್ಧತಿನಾಗ ಕುಡಿಸ್ಬೇಕು.
ಹಾ
ನಾನು ಎಲ್ಲಾರ ಕುಂತಿರ್ತೀನಲ್ಲ ಯಾಕದವ್ರ ಜೊತೆ ಮಾತಾಡ್ಕೊಂತ, ಇವ ಹೆಂಗ್ ಬರ್ತಾನ ಗೊತ್ತೇನ?
ಹೌದು ಮತ್ತ ಯಪ್ಪ. ಹಾ
ದರ ದರನ್ನೇ ಬಂದ ಬರ ಬರನ್ನೇ ನನ್ನ ಎಳ್ಕೊಂಡ ಬಂದ ಪಲಂಗ್ ಮೇಲೆ ಹಾಕಿ ನನ್ನ ಬಾಯಿ ತರದ ಬಾಯಾಗ ಟಾಣಿಕ್ ಇಟ್ರ ನಾಯಿ ಹೆಂಗ್ ಕುಡಿಲಿ? ಬಾಯಿ ತುಂಬಿ ಚೆಲ್ಲಾಕತ್ತಿತ್ತ, ಅದಕ್ಕೆ ಬಚ್ಚಲಕ್ ಹೋಗಿ ಬಾಯಿ ತೊಳ್ಕೊಂಡ್ ಬಂದ್ರೆ ಬಡಿತೇನೆ ಬಾಯಿ.
ಹಾ
ಮಾಮ ಇಲ್ಲೇ ಸೀರಿ ಸರಿಗಿಲ್ಲಿ ಒರ್ಸ್ಕೋಬೇಕಿಲ್ಲ, ಬಚ್ಚಲ್ಕ ಹೋಗಿ ಬಾಯಾಗ ತಕೊಂಬರ್ಬೇಕು.
ಹಾ ಅಲ್ಲೋ ಸೀರೆಗೆ ಕಲಿಗಿಲಿ ಆಗತ್ತಂತ ಬಿಟ್ಟಾಳ, ಏನಾತ ಈಗ?
ಹಾ ಅಟ್ಟೆಲ್ಲ ಯಾ ಹೊಡಿತನ ಹೊಡಸ್ಕೊಂಡ ಹೊಡಸ್ಕೊಂಡ್ ನಮ್ಮ ಅಪ್ಪ ಹೇಳಿ ನಿನ್ನ ನೌಕರಿನ ತೆಗಸ್ತಾನ, ನಮ್ಮ ಅಪ್ಪ ಮುಖ್ಯಮಂತ್ರಿಗಳು ಇದು ಅದಾನ ಅಂತ ಹೇಳ್ತಾಳ.
ಅದಕ್ಕ ಒಂದ್ ಏಟ್ ಹೊಡೆದಿದೆ ಹೌದಲ್ಲ?
ಅದು ಇದು ನೀ ಏನು ಅದು ಅದಿ ಮಾಮ ಮುಖ್ಯಮಂತ್ರಿಗಳಿಗೆ?
ಮತ್ತ ಅವ್ರ ಕೈಯಾಗಿರ್ತೀನಿ.
ಏ ನೀ ಏನು ಇದು ಅದಿಯ?
ಹಾ ಮತ್ತ
ಏನ?
ನೀ ಏನು ಪೈಖಾನೆ ಬೀಳ್ಯಾವ?
ಹಾ ಹಾ
ನೀ ಏನು ಗಟ್ರ ಬೀಳ್ಯಾವ? ನೀ ಏನು ಹೆಚ್ಚಿನ ಕೋಡ್ಕೊಂಬ ಕೊರ್ಯಾವ?
ಬಾ ಅಂದ್ರ ಅದಕ್ಕೂ ಹಸ್ತನ್ ಬಾ.
ಏನ್ ನಾಲ್ ಬಡಿಯವ ಮಾಮ ನೀ?
ಅಲ್ಲ ಅದನ್ನು ಮಾಡ್ತೀನಿ, ಅದಕ್ಕೂ ಹಸ್ತನ್ ಬಾ.
ನಮ್ಮ ಅಪ್ಪ ಅದು ಅದಾನ ಅಂತ ಹೇಳ್ತಾಳ ಈಕಿ.
ಹಾ ಚಲೋ ಹೇಳಾಳ.
ಹಾ ನೋಡ ನಾ ಹೇಳಿದ್ನಿ, ನಿಮ್ಮ ಅಪ್ಪ ನನ್ನ ನೌಕರಿ ಬಿಡಿಸಿದ್ರೆ ಬಿಡಿಸ್ಲೆ, ಅವನವನ ಡ್ರೈವರ್ಗೆ ಕೆಲಸ ಬರ್ತದ ನನಗೆ.
ಹಾ ಹಾ ಅಬ್ಬ
ನಾ ಡ್ರೈವರ್
ಅದನ್ನು ಐತಿ.
ಏ ನೀ ನನ್ನ ಲವ್ವರ ಏ ನಾ ಡ್ರೈವರ ನೀ ನನ್ನ ಲವ್ವರ ನಾ ಡ್ರೈವರ ನನ್ನ ಲವ್ವರ ಓ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಯಪ್ಪ
ಈಗಂತರೂ ಚಂದಾಗ್ಯದ, ದೇವ್ರೆಲ್ಲಾ ಕಲ್ಯಾಣ ಮಾಡ್ತಾನ, ಜಗಳ ಮಾಡಾಕ್ ಹೋಗ್ಬೇಡ್ರಿ. ಏನ್ ಹೇಳ್ತೀನಿ ನಿಮಗಿನ್ನ?
ಜರ್ ಕಡ್ತ ಮಾಮ ಈಕಿ ಏನಾರ ಜಗಳ ತಗಲತ್ತೇಳಿ ಒಯ್ಕೋತು ಹೋಗ್ಬಿಡ್ಲಿಕ್ಕಿ ಮತ್ತೊಬ್ಬಕಿನ್ ತೊಗೊಂಬರ್ತನ.
ಹಾ ಬ್ಯಾಡಪ್ಪ ಯಪ್ಪ, ಇದನ್ನ ಚಂದಾಗ ನೋಡ್ಕೊಂಡ್ ಹೋಗು. ಬೇ ಏನ್ ಹೇಳ್ತೀನಿ ನಿನಗೆ, ಜಗಳ ಮಾಡಬೇಡ ಅಂತ ಹೇಳಿನಿಲ್ಲ, ಇನ್ ಮೇಲೆ ಏನು ಜಗಳ ಮಾಡಬೇಡ್ರಿ, ಚಂದಾಗ ಸಂಸಾರ ಮಾಡ್ರಿ. ಏನ್ ಹೇಳ್ತೀನಿ, ಜಗಳ ಗಿಗಳ ಮಾಡಕ್ ಹೋಗ್ಬೇಡ್ರಿ. ಏನ್ ಹೇಳಿನಿ ರಾಧಾ?
ನೀ ಜಾರ್ಸ್ ಬಾ ಇಲ್ಲಿ.
ಏನ್ ಹೇಳಿನಿ? ಹಾ ಜಗಳ ಮಾಡ್ಬೇಡ್ರಿ, ನಡಿಲ ಬೇನ.
ಕೇಳಾಡ್ಕೋತ ಇರಕ್ಯೋ ಏನ್ ದೇವ್ರ ಹೊಳಿ ಕಳ್ಸಕ್ಯೋ? ಆ ಸುಮ್ಮ ಮನಿ ನಡಿ.
ನಿನ್ನ ಮನೆಗೆ ಕಡ್ಡಿ ಕೊರ್ದು ಬೆಂಕಿ ಹಚ್ಚನ ಬರಂಗಿಲ್ಲ ನಿನ್ನ ಮನೆಗೆ ನಾನು.
ಪೆಟ್ರೋಲ್ ತಂದು ಕೊಡ್ತೀನಿ ಉರಿ ಹಚ್ಚಾಕ.
ಅದಕ್ಕ ಮತ್ತ ಬರಂಗಿಲ್ಲ.
ಒಳಗೆ ನೀ ಕೂತ್ ಉರಿ ಹಚ್ಕೋ.
ನಿನಗ ಒಳಗ ಹಾಕಿ ಉರಿಸ್ತೀನ.
ಆ ಬರಲ್ಲ ಬರಲ್ಲ.
ಬರಂಗಿಲ್ಲ ನೋಡ. ಬರಂಗಿಲ್ಲ. ಬರಂಗಿಲ್ಲ.
ಐಕೋತ ಹೋಗಿ ಇನ್ನೊಬ್ಬಕಿನ್ ತರ್ತೀನಿ ನಾ ಮದುವೆ.
ಏನಂದೆ? ಯಾಕೆ ಯಾಕೆ ತಿಂಡೇನೆ?
ಆ ಹೌದು ಮತ್ತ ಮಾಸ್ತರ್ ತಿಂಡಿ ಅನ್ನಕತ್ತಾಳ ನೋಡು.
ಯಾಕೆ?
ತೋರ್ಸಿಕಿ ತಿಂಡಿ ಹೆಂಗಿರ್ತೈತಿ ಅಂತೇಳಿ.
ಕರಿತೀನಿ ಬಾರ ತರುತ್ತೀನಿ ಕಾರ, ಗಿಡ್ಡಿ ಮಾಡೋನು ಅಲ್ಲಿಂದ ದೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈ ಜೋರ. ಜಾಡ್ಸ. ಕರಿತೀನಿ ಬಾರ ತರುತ್ತೀನಿ ಕಾರ, ಕರಿತೀನಿ ಬಾರ ತರುತ್ತೀನಿ ಕಾರ, ಗಿಡ್ಡಿ ಮಾಡೋನು ಅಲ್ಲಿಂದ ದೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈ ದೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈ ದೂರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹತ್ತಾಕಿ ನನ್ನ ಕಾಡಾಕ. ಮಾಮ ನಿನಕ್ಕ ಮಗ್ಗ ತಪ್ಪಿಸಿದಿ ನನ್ನ ದುಃಖ, ಹಿಡಿದಿಲ್ಲ ಬುಕ್ಕ ದುಡ್ಡದರ ರೊಕ್ಕ, ಹಿಡಿದಿಲ್ಲ ಬುಕ್ಕ ದುಡ್ಡದರ ರೊಕ್ಕ, ನನ್ನ ಬಾಳಿಗೆ ಆಗಿ ಬದಲಕ. ರಗಡ ಮಾಡಿ ರೊಕ್ಕ ಬಂಗಾರ, ಮಾಡೋಣ ಹೈ ಪೈಲೆ ಜೋರ. ಲಾ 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 ಲಾ.